ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲ್ಲೂಕಿನ ಮಸಬಿನಾಳ ಗ್ರಾಮದಲ್ಲಿ ಶ್ರೀಮಠದ ಶ್ರೀ ಶಿವಾನಂದ ಶಿವಯೋಗಿಗಳು ಊರಿನ ಜನರಿಗೆ ರಾಮಾಯಣದ ಅರಿವು ಮೂಡಿಸಲು ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆ ಅಂಗವಾಗಿ ಶ್ರೀಮಠದ ಆವರಣದಲ್ಲಿ ಊರಿನ ಜನರಿಂದ ರಾಮಾಯಣ ನಾಟಕವನ್ನು ಮಾಡಿಸುತ್ತಿದ್ದರು.
श्रीरामचन्द्र कृपालु भजु मन हरण भव भय दारुणं नवकञ्ज।
ಅದೇ ಸಮಾಂತರ ಕಾಲದಲ್ಲಿ ವೀರಕೇಸರಿ ಬಡವರ ಬಂಧು ವೀರ ಸಿಂಧೂರ ಲಕ್ಷ್ಮಣ 1920ರ ಆಸುಪಾಸಿನಲ್ಲಿ ಭಾರತದಾದ್ಯಂತ ಅಸಹಕಾರ ಚಳುವಳಿ ಆವರಿಸಿದಾಗ ಲಕ್ಷ್ಮಣನು ತನ್ನದೇ ಆದ ರೀತಿಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದನು. ಐದು ಜನ ಸಮಾನ ಮನಸ್ಕರನ್ನು ಜೊತೆಗೂಡಿಸಿಕೊಂಡು ಒಂದು ಗುಂಪು ರಚಿಸಿ ಬ್ರಿಟಿಷ್ ಸರಕಾರವು ಶೇಖರಿಸಿದ್ದ ತೆರಿಗೆ ಹಣವನ್ನು ಖಜಾನೆಯಿಂದ ಲೂಟಿ ಮಾಡಲು ಪ್ರಾರಂಭಿಸಿದನು. ಲಕ್ಷ್ಮಣನು ಕೇವಲ ಬ್ರಿಟಿಷರ ವಿರುದ್ಧವಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ಶ್ರೀಮಂತರ ಹಣವನ್ನು ಕೂಡ ದೋಚುತ್ತಿದ್ದನು. ಈ ರೀತಿ ದೋಚಿದ ಹಣವನ್ನು ತನ್ನ ಸುತ್ತ ಇರುವ ಬಡವರಿಗೆ ಹಂಚಿ ಸಹಾಯ ಮಾಡುತ್ತಿದ್ದನು. ಈ ರೀತಿ ಸಹಾಯ ಪಡೆದ ಜನರೇ ಲಕ್ಷ್ಮಣನಿಗೆ ಅಡಗುದಾಣ ಮತ್ತು ಊಟದ ವ್ಯವಸ್ಥೆಯನ್ನು ಒದಗಿಸುತ್ತಿದ್ದರು. ಲಕ್ಷ್ಮಣ ನಿಜವಾಗಿಯೂ ಬಡವರ ಬಂಧುವಾಗಿದ್ದನು. ಆದರೆ ಅವನು ಬ್ರಿಟಿಷ್ ಸರಕಾರಕ್ಕೆ ದೊಡ್ಡ ತಲೆನೋವಾಗಿದ್ದ ಕಾರಣ ಸರಕಾರ ಅವನ ವಿರುದ್ಧ ವಾರಂಟ್ ಹೊರಡಿಸಿತು. ಸಿಂಧೂರ ಲಕ್ಷ್ಮಣನ ಬೆನ್ನಟ್ಟಿದ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯು ಲಕ್ಷ್ಮಣನನ್ನು ಬಂಧಿಸಿಬಿಡುತ್ತಾರೆ.
ಶ್ರೀರಾಮಚಂದ್ರನಿಗೆ ಬಾಣ ಒಂದಿದ್ದಂತೆ ಈ ಸಿಂಧೂರ ಲಕ್ಷ್ಮಣನಿಗೆ ಮಾತು ಒಂದೇ.
ಲಕ್ಷ್ಮಣ ಅಧಿಕಾರಿಯಿಂದ ತಪ್ಪಿಸಿಕೊಂಡು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲ್ಲೂಕಿನ ಮಸಬಿನಾಳ ಗ್ರಾಮಕ್ಕೆ ಬರುತ್ತಾನೆ. ಅದೇ ಸಂದರ್ಭದಲ್ಲಿ ಮಸಬಿನಾಳ ಗ್ರಾಮದ ಶ್ರೀಮಠದಲ್ಲಿ ಶ್ರೀ ಶಿವಾನಂದ ಶಿವಯೋಗಿಗಳ ಸಮ್ಮುಖದಲ್ಲಿ ಊರಿನ ಜನರಿಂದ ರಾಮಾಯಣ ನಾಟಕ ನಡೆಯುತ್ತಾ ಇರುತ್ತದೆ. ಅಲ್ಲಿಗೆ ಬಂದ ಸಿಂಧೂರ ಲಕ್ಷ್ಮಣನು ನಾಟಕ ಮಂಟಪದ ಹಿಂದೆ ಇರುವ ಬಣ್ಣದ ಕೋಣೆಯಲ್ಲಿನ ಬಣ್ಣವನ್ನು ತನ್ನ ಗುರುತು ಸಿಗದಂತೆ ಬಳಿದುಕೊಳ್ಳುತ್ತಾನೆ.
भगवान के अवतार का केवल नहीं गुणगान है, कैसे नारायण बने नर इसका पावन ज्ञान है।
ಆದರೂ ಬ್ರಿಟಿಷ್ ಅಧಿಕಾರಿಯ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಪ್ರಸಂಗ ಬರುತ್ತದೆ. ಸಿಂಧೂರ ಲಕ್ಷ್ಮಣನ ಬಂಧನರವಾಗಿರುವ ವಿಷಯವನ್ನು ತಿಳಿದ ಶ್ರೀಗಳು ಕೂಡಲೇ ಮೊದಲೇ ಸಿಂಧೂರ ಲಕ್ಷ್ಮಣನ ಬಗ್ಗೆ ತಿಳಿದಿರುವ ಶ್ರೀಗಳು ಹೇಗಾದರೂ ಲಕ್ಷ್ಮಣನನ್ನು ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುವಂತೆ ಮಾಡಬೇಕು ಎಂದು ಊರಿನ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ವಿಷಯವನ್ನು ತಿಳಿಸುತ್ತಾರೆ. ತಕ್ಷಣವೇ ಸಿಂಧೂರ ಲಕ್ಷ್ಮಣನನ್ನು ಬ್ರಿಟಿಷ್ ಪೊಲೀಸ್ ಅಧಿಕಾರಿಯಿಂದ ಬಿಡಿಸುವ ಯೋಚನೆ ಮಾಡುತ್ತಾರೆ. ಬ್ರಿಟಿಷ್ ಪೊಲೀಸ್ ಅಧಿಕಾರಿಯು ಸಿಂಧೂರ ಲಕ್ಷ್ಮಣನನ್ನು ಸರಪಳಿಗಳಿಂದ ಬಂಧಿಸಿ ಬಂದೂಕನ್ನು ಅವನ ಬೆನ್ನಿಗೆ ಹಿಡಿದು ಅವನನ್ನು ಬೆದರಿಸುತ್ತಾರೆ. ಆದರೆ ಕೆಲವೇ ಸಮಯದಲ್ಲಿ ಸಿಂಧೂರ ಲಕ್ಷ್ಮಣನು ಸ್ವತಂತ್ರ ಹೋರಾಟಗಾರರ ಸಹಾಯದಿಂದ ಪೊಲೀಸ್ ಅಧಿಕಾರಿಯನ್ನು ಹೊಡೆದು ಹಾಕಿ ಅಲ್ಲಿಂದ ಪಾರಾಗುತ್ತಾನೆ.
ಆದರೆ ನಾಟಕ ನೋಡಲು ಮುಂದೆ ಕುಳಿತಿರುವ ಅಲ್ಲಿನ ಜನರಿಗೆ ಇದು ಕೂಡ ಒಂದು ನಾಟಕದಂತೆಯೇ ಕಾಣುತ್ತಿತ್ತು. ಇದನ್ನೆಲ್ಲವನ್ನು ಗಮನಿಸಿದ ಶ್ರೀ ಶಿವಾನಂದ ಶಿವಯೋಗಿಗಳು ಗ್ರಾಮದ ಜನರಿಗೆ ದೇಶವನ್ನು ಸ್ವತಂತ್ರಗೊಳಿಸುವ ಕಂಕಣ ತೊಟ್ಟು ಬಡವರ ಏಳ್ಗೆಗಾಗಿ ಶ್ರಮಿಸುತ್ತಿರುವ ಸಿಂಧೂರ ಲಕ್ಷ್ಮಣ ನಮ್ಮೂರಿಗೆ ಬಂದಿರುವ ಸಂಗತಿಯು ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಯಲಿ ಎಂಬ ಉದ್ದೇಶದಿಂದ ಗ್ರಾಮದ ತರುಣರನ್ನು ಒಗ್ಗೂಡಿಸಿ, ಇನ್ನು ಮುಂದೆ ಪ್ರತಿಯೊಬ್ಬರಿಗೂ ಸಿಂಧೂರ ಲಕ್ಷ್ಮಣರ ವೇಷ ಧರಿಸಿ, ರಾಮಾಯಣ ವೇಷವನ್ನು ತೊಡಿಸಿ ಗ್ರಾಮದಲ್ಲಿ ಎಲ್ಲಾ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಂದು ಹೇಳಿದರು. ಈ ಪದ್ಧತಿಯು ಸೂರ್ಯಚಂದ್ರ ಇರುವವರೆಗೂ ಮಸಬಿನಾಳ ಗ್ರಾಮದಲ್ಲಿ ನಡೆದುಕೊಂಡು ಬರಲಿ ಎಂದು ಶ್ರೀಮಠದ ಶ್ರೀ ಶಿವಾನಂದ ಶಿವಯೋಗಿಗಳು ಹಾರೈಸಿದರು. ಅವರ ಆಶೀರ್ವಾದದಂತೆ ಇಂದಿಗೂ ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆಯ ದಿನ ರಾಮಲಕ್ಷ್ಮಣ ಸೀತೆ ಆಂಜನೇಯ ಮತ್ತು ಸಿಂಧೂರ ಲಕ್ಷ್ಮಣನ ವೇಷ ಧರಿಸಿ ಊರೆಲ್ಲ ಮೆರವಣಿಗೆ ನಡೆಯುತ್ತಾ ಬಂದಿದೆ.